ಹಲೋ ಎವ್ರಿವನ್, 33ನೇ ಪ್ರಶ್ನೆಯನ್ನ ನೋಡೋಣ. 2x² + x - 6 = 0 ಈ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ. ಸೊ ನಮಗಿಲ್ಲಿ ವರ್ಗ ಸಮೀಕರಣವನ್ನ ಕೊಟ್ಟಿದ್ದಾರೆ. ಅದು 2x² + x - 6 = 0 ಅನ್ನುವಂತಹದ್ದು ವರ್ಗ ಸಮೀಕರಣ. ಇದರ ಮೂಲಗಳನ್ನ ಕಂಡುಹಿಡಿಬೇಕು ಅಂತ ಅಂದ್ರೆ ನಾವಿದನ್ನ ಅಪವರ್ತನ ವಿಧಾನವನ್ನ ಅನುಸರಿಸಿ ಕಂಡುಹಿಡಿಯಬಹುದು. ಇಲ್ಲಿ ಅಪವರ್ತನ ವಿಧಾನ ಮಾಡಬೇಕು ಅಂದಾಗ ಮಧ್ಯಪದ ವಿಭಜನೆ ಮಾಡುವುದು ನಮ್ಗೆ ಗೊತ್ತಿದೆ. ಸೊ ಮಧ್ಯಪದ ವಿಭಜನೆಗೆ ನಮ್ಗೆ ಹೇಗೆ ನಾವು ನಂಬರನ್ನ ಆಯ್ಕೆ ಮಾಡ್ಕೋಬೇಕು ಅಂತ ಅಂದ್ರೆ ಆ ಎರಡು ಸಂಖ್ಯೆಗಳ ಮೊತ್ತ ಬಿ ಬೆಲೆಯನ್ನ ಕೊಡೋ ತರ ಇರಬೇಕು. ಹಾಗೆ ಅವುಗಳ ಗುಣಲಬ್ಧ, ಅದೇ ಎರಡು ಸಂಖ್ಯೆಗಳ ಗುಣಲಬ್ಧ ನಮ್ಗೆ ಎ ಮತ್ತೆ ಸಿಗಳ ಗುಣಲಬ್ಧ ದೊರಕೋ ರೀತಿಯಲ್ಲಿ ನಾವು ಸಂಖ್ಯೆಗಳನ್ನ ಆಯ್ಕೆ ಮಾಡ್ಕೋಬೇಕು. ಸೊ ಈಗ ಇಲ್ಲಿ ಬಿ ಯ ಬೆಲೆ 1 ಇದೆ, ಹಾಗೆ ಎ ಸಿ ಯ ಬೆಲೆ 12 ಇದೆ. 6 ಗುಣಿಸು 2 12 ಆಗತ್ತೆ. ಹಾಗೆ ಬಿ ಬೆಲೆ 1 ಇದೆ. ಸೊ ಈ ರೀತಿಯಾಗಿ ನಾವು ಸಂಖ್ಯೆಗಳನ್ನ ಆಯ್ಕೆ ಮಾಡ್ಕೋಬೇಕು. ಅಂದ್ರೆ ಮೊತ್ತ 1 ಬರೋ ರೀತಿಯಲ್ಲಿ ಹಾಗೆ ಗುಣಲಬ್ಧ 12 ಬರೋ ರೀತಿ ನಾವು ಆಯ್ಕೆ ಮಾಡ್ಕೊಳ್ಬೇಕು ಸಂಖ್ಯೆಗಳನ್ನ. ಸೊ ಈಗ ನಾವು ಈ ಒಂದು ಸಂಖ್ಯೆಗಳನ್ನ ಆಯ್ಕೆ ಮಾಡುವಾಗ ನಾವು ಏನನ್ನ ನೋಡಬಹುದು? 2 6 12, ಆದ್ರೆ ಅವುಗಳ ಮೊತ್ತ 1 ಸಿಗೋದಿಲ್ಲ. 4 3 12. ಸೊ 4 ಮತ್ತೆ 3, ಒಂದಕ್ಕೆ ಮೈನಸ್ ಇನ್ನೊಂದಕ್ಕೆ ಪ್ಲಸ್ ಅನ್ನ ಕೊಟ್ಟಾಗ ಅವುಗಳ ಮೊತ್ತ ನಮ್ಗೆ 1 ಸಿಗೋ ಸಾಧ್ಯತೆ ಇದೆ. ಹಾಗೆ ಅವುಗಳ ಗುಣಲಬ್ಧ -12 ಸಿಗೋದಕ್ಕೂ ಸಾಧ್ಯ ಇದೆ. ಸೊ ಈಗ ನಮ್ಗೆ ಇಲ್ಲಿಂದ ನಾವು ನೋಡ್ತಾ ಇರುವಂತಹದ್ದೇನು ಅಂತ ಅಂದ್ರೆ ಆ ಎರಡು ಸಂಖ್ಯೆಗಳು +4 ಮತ್ತೆ -3 ಆದಾಗ ಇವುಗಳ ಮೊತ್ತ +1 ಆಗತ್ತೆ, ಹಾಗೆ ಇವುಗಳ ಗುಣಲಬ್ಧ -12 ಆಗತ್ತೆ. ಸೊ ಈಗ ನಾವು ಈ ಸಂಖ್ಯೆಯನ್ನ ಅಂದ್ರೆ ಮಧ್ಯಪದವನ್ನ 4x - 3x ಆಗಿ ವಿಭಜನೆ ಮಾಡಬಹುದು. 6 ಸಮ 0 ಈ ರೀತಿಯಾಗಿ ವಿಭಜನೆ ಮಾಡಿದ ಮೇಲೆ ನಂತರ ಇದೆರಡರಲ್ಲಿ ಸಾಮಾನ್ಯ ಪದ 2 ಮತ್ತೆ ಎಕ್ಸ್ ಆಗಿದೆ. ಹಾಗಾಗಿ ಅದನ್ನ ಹೊರಗಡೆಗೆ ತಗೊಂಡ್ರೆ ಬ್ರಾಕೆಟ್ ಒಳಗಡೆಗೆ ಎಕ್ಸ್ ಮತ್ತೆ 2 ಉಳ್ಕೊಳ್ಳುತ್ತೆ. ಅದೇ ರೀತಿಯಲ್ಲಿ ಇಲ್ಲಿ ಈ ಎರಡು ಪದಗಳಿಂದ ನಾವು -3 ಹೊರಗಡೆ ತಗೊಂಡ್ರೆ ಎಕ್ಸ್ ಪ್ಲಸ್ 2 ಉಳ್ಕೊಳ್ಳುತ್ತೆ, ಸಮ 0. ಸೊ 2x - 3 ಹಾಗೆ ಎಕ್ಸ್ ಪ್ಲಸ್ 2 ಎರಡು ಪದಗಳು ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಈಗ ಒಂದೊಂದು ಪದವನ್ನು ನಾವು 0ಗೆ ಸಮ ಅಂತ ಬರ್ಕೊಂಡ್ರೆ ಎಕ್ಸ್ ಪ್ಲಸ್ 2 ಸಮ 0. ಹೀಗೆ ಬರ್ಕೊಂಡು ಇಲ್ಲಿಂದ ನಾವು ಎಕ್ಸ್ನ ಬೆಲೆಯನ್ನ ಕಂಡುಹಿಡಿಬಹುದು. ಈ ಒಂದು ಸಮೀಕರಣದಿಂದ ಎಕ್ಸ್ನ ಬೆಲೆ 3, ಈ ಮೂರನ್ನ ಈ ಕಡೆಗೆ ತಗೊಂಡ್ ಬಂದಾಗ ಪ್ಲಸ್ 3 ಆಗತ್ತೆ. ಹಾಗೆ 2 ಗುಣಾಕಾರ ಆಗ್ತಾ ಇರೋದನ್ನ ಇಲ್ಲಿ ತಗೊಂಡ್ ಬಂದಾಗ ಭಾಗಾಕಾರ ಆಗತ್ತೆ. ಇಲ್ಲಿಂದ ನಮ್ಗೆ ಎಕ್ಸ್ ಬೆಲೆ 3/2 ಅನ್ನೋದು ಸಿಗ್ತಾ ಇದೆ. ಸೊ ಈ ಸಮೀಕರಣದಿಂದ ಎಕ್ಸ್ನ ಬೆಲೆ ನಮ್ಗೆ ಏನ್ ಸಿಗತ್ತೆ? ಎಕ್ಸ್ ಸಮ -2 ಅಂತ ಸಿಗತ್ತೆ. ಸೊ ಈ ಒಂದು ಸಮೀಕರಣ ಕೊಟ್ಟಿರುವಂತಹ ವರ್ಗ ಸಮೀಕರಣದ ಮೂಲಗಳ ಒಂದು ಬೆಲೆ -2 ಮತ್ತೆ ಪ್ಲಸ್ 3/2. ಈ ಎರಡು ಮೂಲಗಳು ಕೊಟ್ಟಿರುವಂತಹ ವರ್ಗ ಸಮೀಕರಣಕ್ಕೆ ಸಂಬಂಧಿಸಿದ ಮೂಲಗಳು ಅನ್ನೋದನ್ನ ನಾವಿಲ್ಲಿ ನೋಡಬಹುದು.